ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿರವರು ಸ್ಪರ್ಧೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಪಟ್ಟಣದಲ್ಲಿ ನಡೆದಂಥ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಕೃಷಿ ಸಚಿವ ಚೆಲುವರಾಯಸ್ವಾಮಿರವರು, ಕುಮಾರಸ್ವಾಮಿರವರು ಶಾಸಕರಾಗಿದ್ದಾರೆ, ಅವರನ್ನ ಶಾಸಕರಾಗಿ ಇರಲು ಹೇಳಿ, ಅವರು ಸಂಸದರು ಆಗುವ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಸುಭದ್ರವಾಗಿರುವ ಹಿನ್ನೆಲೆಯಲ್ಲಿ ಯಾರು ಏನು ಮಾಡಲು ಸಾಧ್ಯವಾಗುವುದಿಲ್ಲ ಅಂತ, ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿರಿ ಅಂತ ಹೇಳಿದ್ರು.
ಆಯ್ತು, ರಾಮನಗರ ಆಯ್ತು, ಚನ್ನಪಟ್ಟಣ ಆಯ್ತು, ಕನಕಪುರ ಆಯ್ತು, ಸಾತ್ನೂರ್ ಆಯ್ತು, ತುಮಕೂರು ಆಯ್ತು, ಈಗ ತಿರ್ಗಾಲೆ ಮಂಡ್ಯ. ಅವಶ್ಯಕತೆ ಇದೆಯಾ ನಿಮಗೆ? ಕರ್ನಾಟಕದಲ್ಲಿ ಸುಭದ್ರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ನೀವು ಒಬ್ಬರು ಲೋಕಸಭಾ ಸದಸ್ಯರಾಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಕೇಳಬೇಕಾಗುತ್ತೆ. ನಾವು ಅವ್ರ ಬಗ್ಗೆ ನನಗೇನು ವೈಯಕ್ತಿಕ ದ್ವೇಷ ಇಲ್ಲ. ನನಗೊಬ್ರು ಸ್ನೇಹಿತರೆ, ಅವರು ಅನೇಕ ಬಾರಿ ಹೇಳಿದ್ರು, ನನ್ನ ಆಜನ್ಮ ಸತ್ರ ವೈರು ಅಂತ ಹೇಳಿದ್ರು, ಸತ್ತು ಅಂತ ಹೇಳಿದ್ರು. ನಾನು ಆ ರೀತಿ ಯಾವತ್ತೂ ಹೇಳಲ್ಲ. ಆರೋಗ್ಯ ಪ್ರತಿಯೊಬ್ಬರಿಗೂ ವ್ಯತ್ಯಾಸ ಆಗುತ್ತೆ, ಅದೇನು ಯಾರಿಗೂ ಬಿಟ್ಟದ್ದಲ್ಲ. ನಾನು ಅವರು ಒಂದೇ ಬಾರಿ 2 ತಿಂಗಳು ಹೆಚ್ಚು ಕಡಿಮೆ ಅದೇ ಪ್ರಾಬ್ಲಮ್, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ವಾಲ್ ಚೇಂಜ್ ಮಾಡೋದು, ನನಗೂ ವಾಲ್ ಚೇಂಜ್ ಆಗಿದೆ. ಅದು ಹುಟ್ಟತನೇ ಕೆಲವರಿಗೆ ಬರ್ತಕ್ಕಂಥ ಸಮಸ್ಯೆ. ನನಗೂ ಪ್ರಾಬ್ಲಮ್ಮು, ಅವ್ರಿಗೂ ಪ್ರಾಬ್ಲಮ್ಮು, ಒಂದೇ ಬಾರಿ ಗೊತ್ತಾಯ್ತು. ಅವ್ರು ಮೊದಲು ಮಾಡಿಸ್ಕೊಂಡ್ರು, ನಾನು ಆಮೇಲೆ ಮಾಡಿಸ್ಕೊಂಡೆ ಅಷ್ಟೇ. ಆದರೆ ಅದ್ಯಾವುದೂ ರಾಜಕೀಯಕ್ಕೆ ಸಂಬಂಧ ಇಲ್ಲದೆ ಇರೋ ವಿಚಾರ, ಅದು ವೈಯಕ್ತಿಕ. ನಾವು ಏನ್ ಮಾಡ್ದೋ ನಮ್ಮ ಕರ್ಮ ಭೂ ಸದಸ್ಯನ ಈ ಕ್ಷೇತ್ರದ ಲೋಕಸಭಾ ಸದಸ್ಯ ಮಾಡ್ತೀರಾ ನಂಬಿಕೆ ಇದೆ. ಅವರು ರವಿಶಂಕರ್, ನಾನು, ಆ ಆಡಳಿತ ಮಂಡಳಿ, ಜಿಲ್ಲಾಧಿಕಾರಿಗಳು, ಸುಗರ್ ಮಿನಿಸ್ಟರ್ ಕರ್ಕೊಂಬಂದು ಈ ಸುಗರ್ ಫ್ಯಾಕ್ಟರಿಯ ಸಮಸ್ಯೆಯನ್ನ ಬಗೆಹರಿಸ್ತೀನಿ. 100ಕ್ಕೆ 1,00,000% ನಾನು ನಿಮ್ಮ ಮುಂದೆ ಭರವಸೆಯನ್ನು ಕೊಡ್ತೀನಿ.